ಪೊಲೀಸರಿಗೆ ಮಾಹಿತಿ ಯಾಕೆಂದ್ರೆ ಅವರು ಪೊಲೀಸ್ ಆಫೀಸರ್ ಏನೋ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ ಅವ್ರಿಗೆ ನಾವು ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದೀವಿ ಸೊ ಕುಮಾರಣ್ಣನ ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಬಿಜೆಪಿಯವರು ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಒಪ್ಪಿಂದ ನೀರು ಕುಡಿಬೇಕು ಅಂತ ಕುಮಾರಣ್ಣ ಹೇಳಿದ್ದಾರೆ ಸೊ ಅಮಿತ್ ಅವರು ಕೂಡ ಹೇಳಿದ್ದಾರೆ ನಾವು ಅದಕ್ಕೆ ಇಲ್ಲ ನಾವು ಅದಕ್ಕೆ ಭಾಗಿಯಾಗಿಲ್ಲ ಇನ್ವೆಸ್ಟಿಗೇಷನ್ ಪ್ರಕಾರ ಇನ್ವೆಸ್ಟಿಗೇಷನ್ ಸರ್ ಈಗ ರಾಜುಗೌಡ ಅವರು ತಮ್ಮ ಮೇಲೆ ಮತ್ತು ಈ ಸಿಡಿ ಡಿ ವಿಚಾರದಲ್ಲಿ ಆದಾಗ ನಿಮ್ಮ ಹೆಸರನ್ನೇ ಅದಕ್ಕೆ ತಗಲಾಗ್ತಾರೆ ಅದ್ರ ಜೊತೆಗೆ ಸಿ ಡಿ ಯೂನಿವರ್ಸಿಟಿ ಇಟ್ಕೊಂಡಿದ್ದಾರೆ ಡಿ ಕೆ ಸಿ ಅವರು ರಾಜುಗೌಡ ಅವರು ಬಹಳ ಸಂತೋಷ ನನ್ನ ಆಗಾಗ ಬಿಜೆಪಿ ಅವರು ದಳದವರು ಬಿಜೆಪಿ ಅವರು ದಳದವರು ನನ್ನ ಆಗಾಗ ನೆನ್ಸ್ಕೊತಾ ಇರ್ತಾರೆ ಬಹಳ ಸಂತೋಷ ಅದನ್ನೆಲ್ಲ ನೆನ್ಸ್ಕೊಳ್ಲೇಬೇಕು ಅವರು ಪಕ್ಷದ ಅಧ್ಯಕ್ಷ ಯಾಕೆಂದ್ರೆ ಎಲ್ಲ ಒಂದೊಂದು ವಿಕೆಟ್ ಬಿಡ್ತಾ ಇರ್ತದಲ್ಲ ಕ್ಯಾಪ್ಟನ್ ನೆನ್ಸ್ಕೊಳ್ದೆ ಇನ್ಯಾರು ನೆನ್ಸ್ಕೊಳ್ತಾರೆ ತಮ್ಮನೆಗೆ ನಾವ್ ಏನಾದ್ರು ಬಿಜೆಪಿ ಯಾರು ಮಾಡಿದ್ರು ಮದುವೆ ಅಟ್ಯಾಕ್ ಮಾಡುದು ಬಿಜೆಪಿ ನಾಯಕರುಗಳನ್ನೇ ಅಟ್ಯಾಕ್ ಮಾಡುದು ಈಗ ಫಸ್ಟ್ ರಾಜೀವ್ಗೌಡ ಆಗ್ಲಿ ನಾನು ಇವತ್ತು ಸಿದ್ದರಾಮಯ್ಯನವರು ನಾನು ಇಬ್ರು ಒಂದ್ ಪ್ರಶ್ನೆಗೆ ಏನ್ ಕೇಳ್ತಾ ಇದೀವಿ ಅಂದ್ರೆ ಬಿಜೆಪಿ ಲೀಡರ್ಗಳೆಲ್ಲ ಯಾಕೆ ಎಲ್ಲದಕ್ಕೂ ಏನು ಏನು ತೆಗಿತಲ್ಲ ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ಸಾಂತ್ವನ ಹೇಳಕ್ ಗಣ್ಮಕ್ಳಗೆ ಹೋಗ್ತಾ ಇಲ್ಲ ಹಾ ಕೇಳಿ ಪ್ರಶ್ನೆ ಮಾಡಿ ಯಾಕೆ ಮಾತಾಡ್ತಾ ಇಲ್ಲ ಆ ಎಲ್ಲೋದು ಅಶಿತಿ ರವಿ ಎಲ್ಲೋದ್ರು ಶೋಭಕ ಎಲ್ಲಾದ್ರೂ ಬೊಮ್ಮಾಯಿ ಹಾ ಪ್ರಾದ್ ಜೋಶಿ ಯಾಕೆ ಮಾತಾಡ್ತಾ ಇಲ್ಲ ಹುಬ್ಬಳ್ಳಿ ಹೆಣ್ಮಗಳಿಗೆ ನಾವು ಏನ್ ಬೇಕೋ ತನಿಖೆ ಮಾಡ್ತಾ ಇದ್ದೀವಿ ಅದಕ್ಕೆಲ್ಲ ಮಾತಾಡ್ತಾ ಇದ್ದೀವಿ